ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಮಹಾತ್ಮ ಗಾಂಧಿ ನರೇಗಾ ಅನ್ನೋ ಒಂದು ಸ್ಕೀಮ್ ಗ್ರಾಮೀಣ ಪ್ರದೇಶದಲ್ಲಿ ಇರುತ್ತೆ. ನೋಡ್ಬೋದು ನೀವು, Mahatma Gandhi National Rural Employment Guarantee Scheme. ಈ ಒಂದು MG NREGA ಅನ್ನೋ ಒಂದು ಸ್ಕೀಮ್ ಮುಖಾಂತರ ನಿಮ್ಮ ರೈತರು ಜಮೀನಿನಲ್ಲಿ ಒಂದು ಕೃಷಿ ಹೊಂಡ ನಿರ್ಮಾಣ ಮಾಡಿಕೊಳ್ಳಲಿಕ್ಕೆ ಕೇಂದ್ರ ಸರ್ಕಾರದಿಂದ ಸಹಾಯಧನ ಸಿಗುತ್ತೆ. ಕೇಂದ್ರ ಅಥವಾ ರಾಜ್ಯ ಸರ್ಕಾರದಿಂದ ಎರಡರ ಜೊತೆಗೆ ನಿಮಗೆ ಸಹಾಯಧನ ಸಿಗುತ್ತೆ. ಈ ಒಂದು ಸ್ಕೀಮ್ ಮುಖಾಂತರ ನೀವು ಹೊಲದಲ್ಲಿ, ಜಮೀನಿನಲ್ಲಿ ರೈತರು ತುಂಬ ಅನುಕೂಲಕರವಾದಂಥ ಒಂದು ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಿಕೊಂಡು ಅವರ ಬೆಳೆಗಳಿಗೆ ಬೆಳೆ ಬೆಳೆಯಲು ತುಂಬ ಅನುಕೂಲಕರವಾದಂಥ ಒಂದು ಸ್ಕೀಮ್ ಆಗಿದೆ. ಈ ಪ್ರತಿಯೊಂದು ನರೇಗಾದ ಸ್ಕೀಮ್ ಬಗ್ಗೆ ಏನೆಲ್ಲ ನೀವು ವರ್ಕ್ ಮಾಡ್ಬೋದು ಅನ್ನೋದು ನಾನು ಪ್ರತಿ ಒಂದು ಪ್ರತ್ಯೇಕ ವಿಡಿಯೋವಾಗಿ ನಿಮ್ಗೆ ವಿವರ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ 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 ಒಂದು ವಿಡಿಯೋನು ಸಪ್ರೇಟ್ ಸಪ್ರೇಟಾಗಿ ಒಂದು ಕ್ಷೇತ್ರ ಬದ್ದು ಕೂಡ ಏನೇ ಒಂದು ಇಂಡಿವಿಜುವಲ್ ಆಗಿ ವರ್ಕ್ಗಳು ಇರುತ್ತೆ ಗ್ರಾಮ ಪಂಚಾಯತಿಯಲ್ಲಿ. ಪ್ರತಿಯೊಂದು ವಿಡಿಯೋಗಳು, ಪ್ರತಿಯೊಂದು ವರ್ಕ್ ಬಗ್ಗೆ ಸಂಪೂರ್ಣವಾಗಿ ವಿವರ ನಿಮಗೆ ನೀಡ್ತಾ ಇರ್ತೀನಿ ಇಲ್ಲಿ. ಹೌದು ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ನಿಮಗೆ ಸಹಾಯಧನ ಎಷ್ಟು ಸಿಗುತ್ತೆ ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಕೃಷಿ ಹೊಂಡಕ್ಕೆ ಅಂತ ನೀವು ಕೇಳೋದಾದರೆ, 1,06,000 ರೂಪಾಯಿ ನಿಮಗೆ ಸಹಾಯಧನ ಇರುತ್ತೆ. ನೀವು ಈ ವರ್ಕನ್ನು ಪಡಿಬೇಕಂತ ಅಂದರೆ ನಿಮ್ಮ ಗ್ರಾಮ ಪಂಚಾಯತಿ PDOಗಳು ಅದೇ ರೀತಿಯಾಗಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿ ತಿಂಗಳು ನೀವು ಏನು ವರ್ಷದ ಕೊನೆಯಲ್ಲಿ ಏನು ಪ್ಲಾನ್, ಆ್ಯಕ್ಷನ್ ಪ್ಲಾನ್ ಮಾಡ್ತಾರೆ, ಆ ಪ್ಲಾನಲ್ಲಿ ಗ್ರಾಮ ಸಭೆಯಲ್ಲಿ ನಿಮ್ಮ ಒಂದು ಕೆಲಸಗಳು ಆಯ್ಕೆ ಆಗಬೇಕು. ಆ ಗ್ರಾಮ ಸಭೆಯಲ್ಲಿ ಹೋಗಿ ನೀವು ನಿಮ್ಮ ಹೆಸರನ್ನ ನೋಂದಣಿ ಮಾಡಿಕೊಳ್ಬೇಕು. ಅಂಥ ಸಂದರ್ಭದಲ್ಲಿ ಆ್ಯಕ್ಷನ್ ಪ್ಲಾನಲ್ಲಿ ನಿಮ್ಮ ಹೆಸರು ಬಂದರೆ ನೀವು ಕೃಷಿ ಹೊಂಡವನ್ನು ನೀವು ನಿರ್ಮಾಣ ಮಾಡಿಕೊಳ್ಬೋದು ಸ್ನೇಹಿತರೆ. ಇದಕ್ಕೆ 1,06,000 ರೂಪಾಯಿ ನಿಮಗೆ ಸಹಾಯಧನ ಸಿಗುತ್ತೆ. ಇದಕ್ಕೆ ಏನು ಬೇಕಾದಂಥ ಒಂದು ವಸ್ತುಗಳು ಕೂಡ ಫ್ರೀಯಾಗಿ ಸಿಗುತ್ತೆ. ಒಂದು ಇಂಜಿನ್ ಆಗಿರ್ಬೋದು ಮತ್ತು ಅದಕ್ಕೆ ಬೇಕಾಗಿರುವಂಥ ಒಂದು ತಡ್ಪಲ್. ಈಗ ಕೃಷಿ ಹೊಂಡ ಮಾಡಿ ಅದರಲ್ಲಿ ನೀರು ಸಂಗ್ರಹ ಮಾಡಬೇಕಾಗುತ್ತೆ ರೈತರು. ಈಗ ಬೋರ್ವೆಲ್ನಲ್ಲಿ ಇದ್ದಂಥ ನೀರುಗಳು ಕಡಿಮೆ ನೀರಿರುತ್ತೆ. ಆ ಕಾರಣದಿಂದ ಪ್ರತಿದಿನ ಕೂಡ ರೈತರು ಒಂದು ಆ ಬೋರಿನ ನೀರನ್ನು ಕೃಷಿ ಹೊಂಡಕ್ಕೆ ಸಂಗ್ರಹ ಮಾಡ್ಬೋದು. ಆ ಸಂಗ್ರಹವಾದಂಥ ನೀರನ್ನು ಮತ್ತೆ ಭೂಮಿ ಎಳೆದುಕೊಳ್ಳಬಾರದು. ಆ ಕಾರಣದಿಂದ ಒಂದು ದೊಡ್ಡದಾದಂಥ ಒಂದು ಕೃಷಿ ಹೊಂಡಕ್ಕೆ ಹಾಕುವಂಥ ಒಂದು ತಾಡ್ಪಾಲ್ ಕೂಡ ಹಾಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ಈ ರೀತಿಯಾಗಿ ತುಂಬ ಒಂದು ಅನುಕೂಲ ಇದೆ. ರೈತರು ಇದರ ಒಂದು ಸದುಪಯೋಗ ಪಡೆದುಕೊಳ್ಬಹುದು ಸ್ನೇಹಿತರೆ. ಈ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲದಂಥ ರೈತರಿಗೆ ಈ ಮಾಹಿತಿ ಶೇರ್ ಮಾಡಿ. ಈ ಕೃಷಿ ಹೊಂಡ ಮಾಡುವುದರಿಂದ ನಿಮಗೆ ಯಾವಾಗ ಬೇಕಾದರೂ ನೀವು ನೀರು ಬೆಳೆಗಳಿಗೆ ಬಿಟ್ಟುಕೊಳ್ಬಹುದು. ಒಂದು ಇಂಜಿನ್ ಮುಖಾಂತರ ಬಿಡ್ಬೋದು, ಕರೆಂಟ್ ಇದ್ದರೆ ಅದು ಮೋಟ್ರ್ ಮುಖಾಂತರನೂ ಕೂಡ ಹರಿಸ್ಬೋದು. ಅದಕ್ಕಾಗಿ ರೈತರಿಗೆ ಒಂದು ಅನುಕೂಲ ಆಗುತ್ತೆ. ಪ್ರತಿದಿನವೂ ಬೋರನ್ನು ನಂಬಿಕೊಂಡು ಕುಂದ್ರಕ್ಕೆ ಆಗೋದಿಲ್ಲ. ಪ್ರತಿ ಮಳೆ ಕೆಲವು ಬಾರಿ ಕರೆಂಟ್ ಕೂಡ ಸರಿಯಾದಂಥ ರೈತರಿಗೆ ಅನುಕೂಲ ಆಗೋದಿಲ್ಲ, ಕರೆಂಟ್ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಕೃಷಿ ಹೊಂಡದಲ್ಲಿ ನೀರು ಇದ್ದರೆ ತುಂಬ ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇನ್ನೂ ಹಲವಾರು ನರೇಗಾ ಯೋಜನೆಗಳ ಮಾಹಿತಿ ನಿಮಗೆ ತಿಳಿಸಿಕೊಡುವಂಥದ್ದು ಇದೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆಯೇ ನಿಮಗೆ ಗೊತ್ತಿರುವಂಥ ಮಾಹಿತಿ ಕೂಡ ಕಮೆಂಟ್ ಮಾಡಿ, ಇಂಥ ಮಾಹಿತಿ ತಿಳಿಸಿಕೊಡಿ ಅಂತ, ಇಂಥ ಯೋಜನೆ ಇದೆ ನೋಡಿ ಅಂತ ನಮಗೂ ಕೂಡ ತಿಳಿಸಿಕೊಡ್ತೀವಿ. ಅಂದರೆ ಇನ್ನೂ ಎಲ್ಲ ಮಾಹಿತಿ ಗೊತ್ತಿರೋದಿಲ್ಲ. ನಿಮ್ಮಂಥವರ ಸಪೋರ್ಟಿಂದ ನಾವು ಕೂಡ ಮುಂದೆ ವಿಡಿಯೋ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.